ಸಪೋರ್ಟ್ ತಗೊಳ್ಳೋಣ ಬಿಡಿ.
ಉಮೇಶ್ ಅವರು ನನ್ನ ಆತ್ಮೀಯ ಗೆಳೆಯರು, ಬಹಳ ವರ್ಷದಿಂದ ಸ್ನೇಹಿತರು. ಯಾಕೆಂದರೆ ಗುಬ್ಬಿ ಕಂಪ್ನಿಲಿ ನನ್ನ ಮಾವ ಕೂಡ ಒಬ್ಬರು ಆ್ಯಕ್ಟ್ ಮಾಡ್ತಾಯಿದ್ರು, ನಾಟಕದ ನಿರ್ದೇಶನನೂ ಮಾಡ್ತಾಯಿದ್ರು. ಅವ್ರ ಜೊತೆಯಲ್ಲಿ ಉಮೇಶು ಮತ್ತು ಅವರ ಅಣ್ಣ ಒಬ್ಬ ಸತ್ಯ ಅಂತನೂ ಆ್ಯಕ್ಟ್ರ್ ಇದ್ದರು. ಅವರು ಬೇಗ ಕಾಲವಾದರು. ಆಮೇಲೆ ಅವ್ರ ಫ್ಯಾಮಿಲಿಯಲ್ಲಿ ರಮೇಶ್ ಅಂತ ಇದ್ದರು, ಗುಂಡ ಅಂತ ಇದ್ದರು. ಎಲ್ಲರೂ ಪರಿಚಯ ನನಗೆ. ಯಾಕೆಂದರೆ ಆ ರಮೇಶ್ ಮತ್ತು ಗುಂಡ ಎಲ್ಲ ರವೀಂದ್ರ ಕಲಾಕ್ಷೇತ್ರದಲ್ಲಿ ಲೈಟಿಂಗು ಮತ್ತು ಪರದೆಯೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ರು. ಹಾಗಾಗಿ ಅವರ ತುಂಬ ಆತ್ಮೀಯತೆಯಿಂದ ಇದ್ದವರು. ನಾನು ನಿನ್ನೆ ಕೂಡ ಅವ್ರನ್ನ ನೋಡೋಕ್ಕೆ ಹೋಗಿದ್ದೆ. ಅವ್ರನ್ನ ಕಿದ್ವಾಯಿಗೆ ಸೇರಿಸೋ ಪ್ರಯತ್ನ ಕೂಡ ನಾನೇ ಮಾಡಿದ್ದು. ಯಾಕೆಂದರೆ ಅಲ್ಲಿ ಡಾಕ್ಟರ್ಸ್ಗಳು ಪರಿಚಯ ಇದ್ದಿದ್ದರಿಂದ ಅವ್ರಿಗೆ ಒಳ್ಳೆ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಅವ್ರಿಗೆ ಕಳಿಸಿದ್ದೆ. ನಾನು ಎರಡು ಮೂರು ಸರ್ತಿ ಹೋಗಿದ್ದೆ. ನಿನ್ನೆ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ನಿನ್ನೆ ಕೂಡ ಅವರು ಮಾತಾಡೋ ಸ್ಥಿತಿಯಲ್ಲಿ ಇರಲಿಲ್ಲ. ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವರ ಕುಟುಂಬದವರಿಗೆ ಮುಂದಿನ ದಾರಿ ಸಿಕ್ಕಲಿ, ಒಳ್ಳೆ ದಾರಿ ಸಿಕ್ಕಲಿ, ಅವ್ರಿಗೆ ದುಃಖ ಭರಿಸೋ ಶ ಒಂದು ಶಕ್ತಿ ಭಗವಂತ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.